ಈಗ ಬಂದನಪ್ಪ ಲಕ್ಷ್ಮೀದೇವಿ ಜಾತ್ರೆ ಮುಗಿಸಿಕೊಂಡು.
ಹೌದಪ್ಪ, ಈಗ ಬಂದಿ. ಹಾ ರವಿ, ನೀನ್ ಯಾವಾಗ ಬಂದ್ರಿವೆ?
ನಾನು ಬಂದು ಎರಡು ತಾಸಾಯ್ತು ರಾಯಣ್ಣ.
ಅಣ್ಣ, ಟಗರಿನ ಕಾಳಗಂತ ಹೋಗಿದೆಯಲ್ಲ, ಆ ವಿಷಯ ಏನಾಯ್ತಣ್ಣ?
ದೇವರಂತ ತಂದೆ, ಚಿನ್ನದಂತ ತಂಗಿ, ಮುತ್ತಿನಂತ ಮಾವ, ನಿಮ್ಮ ಮೂರು ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಸೋಲು ಅನ್ನೋ ಶಬ್ದ ಈ ಸಿಂಹದ ಸಿಡಿಲಿನ ಮರಿಯಾದ ಈ ರಾಯಣ್ಣನ ವಂಶದಲ್ಲಿ ಬಂದಿಲ್ಲ, ಮುಂದೆ ಕೂಡ ಬರೋದೇ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಆ ಲಕ್ಷ್ಮೀ ದೇವಿ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗದಲ್ಲಿ ನನ್ನ ಎದುರಾಳಿ ಆದ ಆ ಜಮೀನ್ದಾರನ ಟಗರವನ್ನು ಒಂದೇ ಏಟಿಗೆ ಮೂರು ಸುತ್ತು ತಿರುಗಿ ಬೀಳುವಂತೆ ಹೊಡೆದು ನೆಲಕ ಕಾಲ ಕೆದರಿ ಧೂಳು ಎಬ್ಬಿಸಿ ಧೂಳು ಎಬ್ಬಿಸಿದ ಟಗರೊಂದು ಆ ಕಮಿಟಿಯಿಂದ ಕಡೆ ಗೆದ್ದು ತಂದಿನಿ ತಂಗಿ ಈ ನಿನ್ನ ರಾಯಣ್ಣ ಟಗರು.
ಅಣ್ಣ, ಈಗ ಸಂತೋಷವಾಯ್ತಣ್ಣ ಈ ನಿನ್ನ ತಂಗಿಗೆ.
ಅಪ್ಪ, ತೆಗೆದುಕೊಪ್ಪ ಈ ಸಲದ ಬಹುಮಾನವನ್ನು.
ಕೊಡ್ಲಾ?
ತೆಗೆದುಕೊಪ್ಪ, ಆಶೀರ್ವದಿಸಪ್ಪ.
ಎದ್ದೇಳು ಮಗು, ಎದ್ದೇಳು. ಆ ಲಕ್ಷ್ಮೀದೇವಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ಲತ್ತೇಳಿ ನನ್ನ ಆಸೆಯಪ್ಪ.
ಆ ಲಕ್ಷ್ಮೀ ದೇವಿ ಆಶೀರ್ವಾದದೊಂದಿಗೆ ತಂದೆ ತಂಗಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಈ ಸಮಾಜದಲ್ಲಿ ಪುಂಡರಾಗಿ ಪುಂಡಾಟಿಕೆ ನಡೆಸುತ್ತಿರುವ ಪುಂಡ ಪರಿಸರ ತಲೆ ಸುಳಿ ನೋಡಿ ಕಡಿದು ಅವರ ನೆತ್ತಿಯ ಬಿಸಿ ರಕ್ತವನ್ನು ಕುಡಿದು ಗಂಡುಗಲಿ ಹಾಲು ಮತದ ಹುಲಿಯಾಗಿ ನಿಲ್ಲುವೆ ಈ ಸಮಾಜದಲ್ಲಿ.
ಮಗು ರಾಯಣ್ಣ, ನೀನು ಮೇಯಿಸಿದ ಟಗರ ಯಾವ ಕಣಕ್ಕೆ ಹೋದರೂ ಗೆದ್ದು ಜಯಶಾಲಿಯಾಗಿ ಬರ್ತದ. ಹಾಗೆ ನೀನು ನನ್ನ ಮನೆತನದ ಹೆಸರ ತರಬೇಕಪ್ಪ, ತರಬೇಕು.
ನಮ್ಮ ಮನೆತನದ ಹೆಸರು ಅಷ್ಟೇ ಯಾಕಪ್ಪ, ಈ ಕನ್ನಡ ನಾಡಿನ ಕುರುಬರ ಕುಲಕ್ಕೆ ಕೀರ್ತಿ ತಂದ ಆ ವೀರ ಸಂಗೊಳ್ಳಿ ರಾಯಣ್ಣನಂತೆ ಸಿಂಹದ ಸಿಡಿಲಿನ ಮರಿ ಈ ಕಲಿಯುಗದ ರಾಯಣ್ಣನಿಗಿಲ್ಲಿವೆ ಈ ಜಗದಲ್ಲಿ.
ಸಬ್ಬಾಸ್ ರಾಯಣ್ಣ, ಸಬ್ಬಾಸ್. ನೋಡು ರಾಯಣ್ಣ, ಒಳ್ಳೆಯವರಿಗೆ ಮುತ್ಯದ ರಾಯಣ್ಣಾಗಿ, ಕೆಟ್ಟವರಿಗೆ ಯಮಧರ್ಮ ರಾಯಣ್ಣಾಗಿ ಈ ಕನ್ನಡ ನಾಡಿನ ಕೇಡೆ ಬಯ್ಯುವ ಬಂಡ ಪುಂಡರಿಗೆ ಗಂಡುಗಲಿ ಹಾಲು ಮತದ ಹುಲಿಯಾಗಬೇಕಪ್ಪ, ಹಾಲು ಮತದ ಹುಲಿಯಾಗಬೇಕು.
ಆಯ್ತಪ್ಪ, ಮುತ್ತೈದ ದೇವರಿಗೆ ಮಗನಾಗಿ, ಆ ಕಟುಕ ಶ್ರೀಮಂತರಿಗೆ ಶಿವನ ಉರಿಗನಾಗಿ, ಬಂಡ ಪುಂಡರಿಗೆ ಈ ಕುರುಬನ ಕೊಡ್ಲೆ ಆಗಿ, ನಿನ್ನ ಆಸೆಯಂತೆ ಗಂಡುಗಲಿ ಹಾಲು ಮತದ ಹುಲಿಯಾಗಿ ನಿಲ್ಲುವೆ ಈ ನಿನ್ನ ಮಡೆಯಲ್ಲಿ ಮಡುವೆ.
ಅಣ್ಣ, ಹಾಗಾದ್ರೆ ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಎಲ್ರು ಸೇರಿ ಊಟ ಮಾಡೋಣ.
ಹೌದು ನಡಿಯಮ್ಮ, ನನಗೆ ತುಂಬಾ ಹಸುಗಿದೆ, ಊಟ ಮಾಡ ಕುರಿಗೆ ಹೋಗ್ಬೇಕು.
ರಾಯಣ್ಣ, ನೀನು ಇವತ್ತು ಮನೆಯಲ್ಲಿರಪ್ಪ, ಕುರಿ ಕಾಯ್ಲಿಕ್ಕೆ ನಾನೇ ಹೋಗ್ತೇನೆ.
ಇದೇನಪ್ಪ ನಿನ್ನ ಮಾತು? ಈ ನಿನ್ನ ಮಗ ರಾಯನ ಮನೆಗೆ ಬಂದ ತಕ್ಷಣ ನೀನಿಲ್ಲದೆ ಕುರಿ ಉಪವಾಸ ಆಗ್ಯಾವ ಎಂದು ಬೇಗನೆ ಕುರಿಯಾಗ ಹೋಗು ಅಂತ ಹೇಳುತ್ತಿರುವ ಹಿಂದ್ಯಾಕೋ ನೀ ನಾಳೆ ಹೊಕ್ಕಿನೊಂದು ಹೇಳ್ತಿರುವಿರಲ್ಲ, ಯಾಕಪ್ಪ?
ರಾಯ, ಅದು ಅದು
ಯಾಕೆ ರವಿ, ಏನಾಯ್ತು?
ನಮ್ಮ ಕುರಿಗಳನ್ನು ಆ ಜಮೀನ್ದಾರ್.
ಆ ಜಮೀನುದಾರ ನಮ್ಮ ಕುರಿಗಳಿಗೆ ಏನು ಮಾಡಿದಾನೆ? ಅಪ್ಪ, ಯಾಕೆ ಮೂಕನಾಗಿ ನಿಂತಿರುವಿರಿ? ತಂಗಿ, ನೀನು ಈಗ ನಿಜ ಸಂಗತಿ ಹೇಳದಿದ್ದರೆ ಈ ನನ್ನ ರಾಯನ ಮೇಲೆ ಆಣೆಯಾಗಿದೆ.
ಅಣ್ಣ,
ಹೇಳು ತಂಗಿ, ಹೇಳು, ನಮ್ಮ ಕುರಿಗಳಿಗೆ ಏನಾಯ್ತೆಂದು.
ಅಣ್ಣ, ಆ ಜಮೀನ್ದಾರ ಅಪ್ಪನನ್ನ ಹೊಡೆದು ಕಳ್ಸಿದಾನಣ್ಣ.
ಲೇ ಹೇಳಿ ನನ್ನ ಮಗಳ ಜಮೀನುದಾರ,
ಅಷ್ಟೇ ಅಲ್ಲಣ್ಣ, ನಮ್ಮ ಕುರಿಗಳನ್ನು ಕೂಡ ಕಟ್ಟಿ ಹಾಕಿದ್ದಾನೆ ಆ ಜಮೀನ್ದಾರ.
ಲೇ ಹೇಳಿ ನನ್ನ ಮಗಳ ಜಮೀನುದಾರ, ಇದನ್ನೇನು ಹೇಳಿದೆ ತಂಗಿ? ನನ್ನ ಹೃದಯದಲ್ಲಿ ಪ್ರಳಯಾಗ್ನಿ ಜ್ವಾಲೆಯ ಮಾತನ್ನು ಹೆಂಡು ಕುರಿಗಳ ಹಾಲು ಕುಡಿದು ಗಂಡು ಹುಲಿ ಅನಿಸಿಕೊಂಡಿರುವ ಈ ರಾಯನ ತಂದೆ ಮೇಲೆ ಕೈ ಮಾಡಿದಾನಂದ್ರೆ ಈ ರಾಯನ ಯುದ್ಧ ಸತ್ತಂತೆ ತಂಗಿ, ಯುದ್ಧ ಸತ್ತಂತೆ. ಅಪ್ಪ ಬೇಗ ಹೇಳಪ್ಪ, ಆ ಜಮೀನ್ದಾರನ್ನು ಏನು ಮಾಡಲು?
ಅಣ್ಣ ಬೇಡಣ್ಣ, ಮೊದ್ಲು ಸಮಾಧಾನ ಮಾಡ್ಕೋ ಬಾ, ಊಟ ಮಾಡುವಂತೆ, ನಂತರ ಅದ್ರ ಬಗ್ಗೆ ವಿಚಾರಿಸುವಂತೆ.
ಬೆಂಕಿ ಹಚ್ಚಮ್ಮ ನಿನ್ನ ಊಟಕ್ಕೆ. ಲೇ ಹೇಳಿ ನನ್ನ ಮಗಳ ಜಮೀನುದಾರ, ನಾನು ಇಲ್ಲದ ಸಮಯ ಸಾಧಿಸಿ ನನ್ನ ತಂದೆಯ ಮೇಲೆ ಕೈ ಮಾಡಿ ನನ್ನ ಕುರಿಗಳನ್ನು ಕಟ್ಟಿ ಹಾಕಿದೆಯಾರನ ಹೇಳಿ. ಅಪ್ಪ, ಈಗಲೇ ಹೋಗಿ ಆ ಜಮೀನ್ದಾರರ ತಲೆ ಕಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರ್ತೇನೆ.
ನಿಲ್ಲು ರಾಯಣ್ಣ, ನಿಲ್ಲು, ನಾ ಹೇಳುವ ಮಾತು ಸ್ವಲ್ಪ ಕೇಳಪ್ಪ.
ನೀನು ಹೇಳುವ ಮಾತು ಕೇಳುವಟ್ಟು ಸಹನೆ ನನಗಿಲ್ಲಪ್ಪ. ಆ ಜಮೀನುದಾರರ ದೇಹವನ್ನು ಇಬ್ಬಾಗ ಮಾಡಿ ಅವನೆತ್ತಿ ಬಿಸಿ ರಕ್ತ ಕುಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಿಟ್ಟು ಬಿಡಪ್ಪ, ಈ ನಿನ್ನ ಮಗನನ್ನು ತಡೆಯಬೇಡ.
ನೋಡು ರಾಯಣ್ಣ, ಆ ಜಮೀನ್ದಾರನಂದರೆ ನಮ್ಮ ಭಾಗದ ಎಂ ಪಿ ಎಂ ಎಲ್ ನಾವು ಹೇಳಿದಂಗೆ ಕೇಳ್ತಿದ್ದಾರಪ್ಪ. ಈ ಸಮಯದಲ್ಲಿ ಅವನು ತಡೆಯುವುದು ಅಟ ಸುಲಭವಲ್ಲಪ್ಪ, ಸುಲಭವಲ್ಲ.
ಆ ಜಮೀನುದಾರರಿಗೆ ಎಂ ಎಲ್ ಎ ಹೆದರ್ಲಿ, ಎಂ ಪಿಗಳನ್ನು ಹೆದರ್ಲಿ, ಆ ಜಮೀನುದಾರ ಹಾಗೆ ಹೆಂಜಲ ಕೂಡ ತಿಂದ ಬದುಕುವ ಕುಣಿಯಲ್ಲ ಈ ರಾಯಣ. ಈ ರಾಯಣನ ತೋಳಿನಲ್ಲಿ ಶಕ್ತಿ ಇರುವವರೆಗೂ ಅಂತ ಬಂಡ ಜಮೀನುದಾರ ಸಾವಿರಾರು ಸೂರರು ಬಂದರು. ಅವರ ಎದೆ ಬಗೆದು ಬಿಸಿ ರಕ್ತ ಕುಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರದಿದ್ದರೆ ನನ್ನ ಹೆಸರು ಹಾಲಮತದ ಹುಲಿನೇ ಅಲ್ಲ. ಈ ಮಾತು ಸೂರ್ಯಚಂದ್ರರ ಮೇಲಾನೆ, ಬೀಸುವ ಗಾಳಿಯ ಮೇಲಾನೆ, ಹರಿಯುವ ನೀರಿನ ಮೇಲಾನೆ. ಅಪ್ಪ, ಈ ಮಾತು ಸುಳ್ಳಾದರೆ ನನ್ನ ತಾಯಿ ಜಾರಿ ರಕ್ತಕ್ಕೆ ಹರಿದ ತಿಳಿಯಲಿ ಈ ಸಮಾಜ. ತಂಗಿ, ಆ ಜಮೀನುದಾರರ ತಲೆ ಕಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರುತ್ತೇನೆ.
ರಾಯಣ್ಣ, ಹಾ, ಲಕ್ಷ್ಮೀ ದೇವಿ ಲೀಲೆ ಹೆಂಗೈತಿ ಹಂಗೆ ಆಗಲ್ಲಮ್ಮ. ರವಿ, ಸೀತಾ, ನಡೆರೆ, ನಾವು ಹೋಗುನು.